ಬೆಂಗಳೂರು ದುನಿಯಾ ಮತ್ತಷ್ಟು ದುಬಾರಿಯಾಗಿದೆ. ಹಾಲಿನ ಬೆಲೆ ಏರಿಕೆ ಬೆನ್ನಲ್ಲೇ ಕಾಫಿ ಟೀ ಬೆಲೆ ಹೆಚ್ಚಾಗಿದೆ. ನಂದಿನಿ ಹಾಲು ಬಳಿಕ ಕಾಫಿ ಟೀ ತುಂಬಾನೇ ದುಬಾರಿಯಾಗಿದೆ. ಮೊದಲು ಬೆಂಗಳೂರು ನಗರದಲ್ಲಿ ಒಂದು ಗ್ಲಾಸ್ ಟೀ ಕಾಫಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇತ್ತು. ಬೆಲೆ ಹೆಚ್ಚಳದ ಬಳಿಕ ಒಂದು ಟೀ ಕಾಫಿಗೆ ಹದಿನೆಂಟರಿಂದ ಇಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಆಯಾ ಹೋಟೆಲ್ ಮಾಲೀಕರಿಂದಲೇ ಕಾಫಿ ಟೀ ದರ ಏರಿಕೆ ಮಾಡಲಾಗಿದೆ. ಹೋಟೆಲ್ ಮಾಲೀಕರ ಸಂಘ ಘೋಷಣೆ ಮುನ್ನವೇ ಹೋಟೆಲ್ಗಳಲ್ಲಿ ಟೀ ಕಾಫಿ ಜಾಸ್ತಿಯಾಗಿದೆ. ಡೀಸೆಲ್ ದರ ಹೆಚ್ಚಳ ಬೆನ್ನಲ್ಲೇ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕ್ಯಾಬ್ಸ್ ಬಾಡಿಗೆ ಹೆಚ್ಚಳ ಮಾಡಿದೆ. ಕ್ಯಾಬ್ಸ್ನಲ್ಲಿ ಸಂಚಾರ ಮಾಡುವವರಿಗೆ ಸಾವಿರಾರು ರೂಪಾಯಿ ಹೊರೆಯಾಗಲಿದೆ. ಪ್ರತಿ ಕಿಲೋಮೀಟರ್ಗೆ ಎರಡರಿಂದ ಐದು ರೂಪಾಯಿ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ಟೋಲ್ ದರವನ್ನ ಐದು ಪರ್ಸೆಂಟ್ ರಷ್ಟು ಹೆಚ್ಚಳ ಮಾಡಿದೆ. ವಾಹನ ತಯಾರಿಕಾ ಕಂಪನಿಗಳು ಪ್ರತಿ ಕಾರಿನ ಮೇಲೆ ಮೂರು ಪರ್ಸೆಂಟ್ ಇಂದ ನಾಲ್ಕು ಪರ್ಸೆಂಟ್ ದರ ಹೆಚ್ಚಳ ಮಾಡಿದೆ. ಇತ್ತ ರಾಜ್ಯ ಸರ್ಕಾರ ಈ ಬಾರಿಯ ಬಜೆಟ್ನಲ್ಲಿ ಹತ್ತು ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ಕಾರುಗಳಿಗೆ ಬರೋಬ್ಬರಿ ಐದು ಪರ್ಸೆಂಟ್ ಲೈಫ್ ಟೈಮ್ ಟ್ಯಾಕ್ಸ್, ಒಂದು ಪರ್ಸೆಂಟ್ ಸೆಸ್ ವಿಧಿಸಿದೆ. ಈಗ ಮೂರು ದರ ಏರಿಕೆಯಿಂದ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಸೋಸಿಯೇಷನ್ ತಮ್ಮ ಕ್ಯಾಬ್ಗಳಿಗೆ ಕಿಲೋಮೀಟರ್ ದರದಲ್ಲಿ ಹೆಚ್ಚಳ ಮಾಡಲು ಕ್ಯಾಬ್ ಅಸೋಸಿಯೇಷನ್ಗಳು ನಿರ್ಧರಿಸಿವೆ. ಬೆಲೆ ಏರಿಕೆ ಭೀತಿಯಲ್ಲಿರುವ ಬೆಂಗಳೂರು ಮಂದಿಗೆ ಜಲಮಂಡಳಿ ಗುಡ್ ನ್ಯೂಸ್ ಕೊಟ್ಟಿದೆ. ವಿವಿಧ ಇಲಾಖೆಯಿಂದ ಬಿಡಬ್ಲ್ಯೂಎಸ್ಎಸ್ಬಿಗೆ ಬರೋಬ್ಬರಿ ಆರುನೂರ ಹದಿನಾರು ಕೋಟಿಗೂ ಅಧಿಕ ವಾಟರ್ ಬಿಲ್ ಬಾಕಿ ಇದೆ. ಆದ್ರಿಂದ ಜಲಮಂಡಳಿ ಬಾಕಿ ಬಿಲ್ ವಸೂಲಿ ಮಾಡಲು ಒಟಿಎಸ್ ಮೊರೆ ಹೋಗಲು ಪ್ಲಾನ್ ಮಾಡಿಕೊಂಡಿದೆ. ತೆರಿಗೆ ಬಾಕಿ ಉಳಿಸಿಕೊಂಡಿದ್ದ ಮಾಲೀಕರಿಗೆ ಒಟಿಎಸ್ ಆಫರ್ ನೀಡಿ ನೂರಾರು ಕೋಟಿ ಬಾಕಿಯನ್ನ ಬಿಬಿಎಂಪಿ ವಸೂಲಿ ಮಾಡಿತ್ತು. ಇದೀಗ ಕಾವೇರಿ ನೀರಿನ ಬಾಕಿ ಬಿಲ್ ಪಾವತಿಗೂ ಡಿಸ್ಕೌಂಟ್ ನೀಡಲು ಜಲಮಂಡಳಿ ಚಿಂತನೆ ನಡೆಸಿದೆ. ವಾಟರ್ ಬಿಲ್ ಕಟ್ಟದೆ ಕಳ್ಳಾಟ ಆಡಿದವರ ಬಾಕಿ ಬಿಲ್ ವಸೂಲಿ ಮಾಡಲು ಒಟಿಎಸ್ ಅಥವಾ ಐವತ್ತು ಪರ್ಸೆಂಟ್ ಆಫರ್ ಮಾದರಿಯಲ್ಲೇ ಚಿಂತನೆ ನಡೆಸಲಾಗಿದೆ. ಅಪಾರ್ಟ್ಮೆಂಟ್ ಮನೆಗಳು, ಕೇಂದ್ರ ರಾಜ್ಯ ಸರ್ಕಾರದ ಕಚೇರಿಗಳಿಂದಲೇ ಅತಿ ಹೆಚ್ಚು ಬಾಕಿ ಹಣ ಉಳಿದಿದೆ. ಸದ್ಯದಲ್ಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಬಿಡಬ್ಲ್ಯೂಎಸ್ಎಸ್ಬಿ ತಯಾರಿ ನಡೆಸಿದೆ. ಬೆಂಗಳೂರು ಜನರಿಗೆ ಕಸವು ಹೊರೆಯಾಗಿ ಪರಿಣಮಿಸಿದೆ. ಬಿಬಿಎಂಪಿ ಕಸಕ್ಕೂ ಸೆಸ್ ವಿಧಿಸುತ್ತಿತ್ತು, ಖಾಲಿ ಜಾಗಕ್ಕೂ ತೆರಿಗೆ ಹಾಕ್ತಿದೆ. ಘನತ್ಯಾಜ್ಯ ನಿರ್ವಹಣೆಗೆ ಶುಲ್ಕ ವಿಧಿಸಿ ಬಿಬಿಎಂಪಿ ಅಧಿಕೃತ ಸುತ್ತೋಲೆ ಹೊರಡಿಸಿದೆ. ವಿವಿಧ ವರ್ಗಗಳಿಗೆ ಕಸದ ಸೆಸ್ ದರ ನಿಗದಿ ಮಾಡಿ ಬಿಬಿಎಂಪಿ ಆದೇಶಿಸಿದ್ದು, ಖಾಲಿ ನಿವೇಶನಕ್ಕೂ ಕಸ ಬಳಕೆದಾರರ ಶುಲ್ಕ ಕಟ್ಟಬೇಕಿದೆ. ವಸತಿ ಕಟ್ಟಡಗಳಿಗೆ ಹತ್ತು ರೂಪಾಯಿಂದ ನಾನೂರು ರೂಪಾಯಿವರೆಗೆ ಕಸದ ಸೆಸ್ ಕಟ್ಟಬೇಕಿದೆ. ವಸತಿಯೇತರ ಕಟ್ಟಡಗಳಿಗೆ ಎರಡು ಸಾವಿರದಿಂದ ಮೂವತ್ತೈದು ಲಕ್ಷದವರೆಗೆ ಕಸದ ಸೆಸ್ ಕಟ್ಟಬೇಕಿದೆ. ಸ್ಟಾರ್ ಹೋಟೆಲ್ಗಳಿಗೆ ತೊಂಬತ್ತೈದು ಸಾವಿರದಿಂದ ಎಂಬತ್ತೇಳು ಲಕ್ಷದವರೆಗೆ ಕಸಕ್ಕೆ ಶುಲ್ಕ ನಿಗದಿ ಮಾಡಿ ಬಿಬಿಎಂಪಿ ಆದೇಶ ಹೊರಡಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.